ನಮಸ್ತೆ. ಇಂದು ಶ್ರೀಕೃಷ್ಣನಿಗೆ ಪ್ರಿಯವಾದ ಕುಸುಮಗಳನ್ನು ಕುರಿತಂತೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋ ಪ್ರಯತ್ನ. ಹೂವು ಎಂದರೆ ಎಲ್ಲರಿಗೂ ಇಷ್ಟ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಧಾರ್ಮಿಕ ಪೂಜಾ ವಿಧಾನಗಳಲ್ಲಿ ಹೂವಿಲ್ಲದೆ ಪೂಜೆ ಕೊನೆಗೊಳ್ಳೋದಿಲ್ಲ. ಪೂಜೆ ಎಂಬ ಪದವೇ ಪೂ ಎಂದರೆ ಹೂ, ಜೆ ಎಂದರೆ ಹೂವಿನಿಂದ ಮಾಡಿದ ಸೇವೆ. ಹಾಗಾಗಿ ಹೂವಿನ ವಿಶೇಷತೆ ಇದ್ದೇ ಇರುವುದನ್ನು ನಾವು ಕಾಣಬಹುದು. ಹೂಗಳಲ್ಲಿ ಕೆಲವು ಹೂಗಳು ಕೆಲವರಿಗೆ ಇಷ್ಟವಾಗುವುದನ್ನು ಕಾಣ್ತೇವೆ. ಹಾಗೆಯೇ ಶ್ರೀಕೃಷ್ಣನಿಗೆ ಪ್ರಿಯವಾದ ಹೂಗಳಲ್ಲಿ ಪಾರಿಜಾತ, ಕೃಷ್ಣ ಕಮಲ, ಕಮಲ, ಸುಗಂಧರಾಜ, ಆಕಾಶ ಮಲ್ಲಿಗೆ, ಈ ಸಾಕಷ್ಟು ಹೂಗಳು. ನಾನು ಇಲ್ಲಿ ತೋರಿಸ್ತಕ್ಕಂಥ ಎಲ್ಲ ಹೂಗಳು ಶ್ರೀಕೃಷ್ಣನಿಗೆ ಪ್ರಿಯವಾದ ಹೂಗಳೇ. ಶ್ರೀಕೃಷ್ಣನ ಮನೆ ಕಮಲದ ಆಕಾರದಲ್ಲಿ ಇತ್ತು ಎಂದು ಕೂಡ ಹೇಳಲಾಗಿದೆ. ಕೃಷ್ಣನನ್ನು ಸಾಮಾನ್ಯವಾಗಿ ಅರಳುತ್ತಿರುವ ಕಮಲದ ಮೇಲೆ ಕುಳಿತಂತೆ, ನಿಂತಂತೆ ಚಿತ್ರಿಸಿರೋದನ್ನು ಕೂಡ ಕಾಣಬಹುದು. ಭೌತಿಕ ಜಗತ್ತಿನ ಮೇಲೆ ಕೃಷ್ಣನ ಪ್ರಭಾವವನ್ನು ಇದು ಪ್ರತಿನಿಧಿಸುವಂಥದ್ದು. ಇನ್ನು ಪರಿಮಳ ಭರಿತವಾದ ಪಾರಿಜಾತ ಪ್ರೀತಿಯ ಸಂಕೇತವಾಗಿದೆ. ಹಾಗಾಗಿ ಕೃಷ್ಣನ ಪೂಜೆಗೆ ಅದನ್ನು ಅರ್ಪಿಸಬಹುದು. ಕದಂಬ ಕೃಷ್ಣನು ಬಾಲ್ಯದಲ್ಲಿ ಗೋವುಗಳನ್ನು ನೋಡಿಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ಕದಂಬ ವೃಕ್ಷದ ಕೆಳಗೆ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದ. ಆ ಕಾರಣಕ್ಕೆ ಕದಂಬದ ಹೂಗಳನ್ನು ಕೂಡ ಪೂಜೆಗೆ ಬಳಸಬಹುದು. ಅಶೋಕ ಪುಷ್ಪವನ್ನು ಶ್ರೀಕೃಷ್ಣನ ಪೂಜೆಗೆ ಅಗತ್ಯವಾಗಿ ಬಳಸಬಹುದಾಗಿದೆ. ಇನ್ನು ಶಂಖಪುಷ್ಪ, ನೀಲ ಶಂಖಪುಷ್ಪವನ್ನು ಆತ ನೀಲಮೇಘ ಶ್ಯಾಮನಾಗಿರೋದ್ರಿಂದ ನೀಲಿ ಬಣ್ಣದ ಹೂಗಳನ್ನು ಮತ್ತು ನೀಲನೈದಿಲೆ ಈ ಥರದ ಹೂಗಳನ್ನು ಕೂಡ ಪೂಜೆಗೆ ಬಳಸಬಹುದಾಗಿದೆ. ಈ ಎಲ್ಲ ಹೂಗಳು ಶ್ರೀಕೃಷ್ಣನಿಗೆ ಪ್ರಿಯವಾದ ಹೂಗಳು. ಸುಗಂಧಭರಿತವಾದ ಕುಸುಮಗಳನ್ನು ಶ್ರೀಕೃಷ್ಣನ ಪೂಜೆಗೆ ಬಳಸೋದ್ರಿಂದ ಆತ ಸಂತೃಪ್ತನಾಗ್ತಾನೆ ಅಂತ ಕೂಡ ಹೇಳಲಾಗ್ತದೆ. ಇನ್ನು ರಜನಿಗಂಧ, ಸುಗಂಧರಾಜ ಅಂತ ಕರೀತಕ್ಕಂಥ ಹೂವನ್ನು ಕೂಡ ಶ್ರೀಕೃಷ್ಣನ ಪೂಜೆಗೆ ಅಗತ್ಯವಾಗಿ ಬಳಸ್ಕೊಳ್ಳೋದಿದೆ. ಇನ್ನು ಕೃಷ್ಣ ಕಮಲ, ಅದರ ಹೆಸರು ತೋರ್ ಹೆಸರೇ ಆ ಕಮಲದ ಒಂದು ಪೌರಾಣಿಕ ಇತಿಹಾಸವನ್ನು ನಮಗೆ ಪರಿಚಯ ಮಾಡಿಕೊಡತ್ತೆ. ಹಾಗಾಗಿ ಕೃಷ್ಣ ಕಮಲವನ್ನು ಅಗತ್ಯವಾಗಿ ಕೃಷ್ಣನ ಪೂಜೆಗೆ, ಅಂದರೆ ಕೃಷ್ಣ ಕಮಲವನ್ನು ಪೂಜಿಸಿದ್ರೆ ಸಾಕು, ಕೃಷ್ಣನ ಪೂಜಿಸಿದಷ್ಟೇ ಒಂದು ಪವಿತ್ರತೆಯನ್ನು ಪಡಿಬಹುದು. ಇನ್ನು ಕಾಡು ಕುಸುಮ ಅಂತ ಹೇಳ್ತಕ್ಕಂಥ ಪಲಾಶ, ಮುತ್ತುಗವನ್ನು ಕೂಡ ಶ್ರೀಕೃಷ್ಣನ ಪೂಜೆಗೆ ಬಳಸ್ಬೋದು. ಆತ ಬಾಲ್ಯದಲ್ಲಿ ಈ ಎಲ್ಲ ಹೂಗಳ ಒಡನಾಟವನ್ನು, ಸಾಮೀಪ್ಯವನ್ನು ಹೊಂದಿದೆ. ಆ ಕಾರಣಕ್ಕೆ ಈ ಥರದ ಹೂಗಳನ್ನು ಪೂಜೆಗೆ.
ಬಳಸಬಹುದಾಗಿದೆ. ಸುಗಂಧಭರಿತವಾದಂತಹ ಜಾಜಿ, ಮಲ್ಲಿಗೆ, ಮಲ್ಲಿಗೆಯ ಕುಟುಂಬಕ್ಕೆ ಸೇರಿದ ಸಾಕಷ್ಟು ಹೂಗಳನ್ನು, ಅಂದರೆ ಸುಗಂಧಭರಿತವಾದ ಯಾವೆಲ್ಲ ಹೂಗಳನ್ನು ಕೂಡ ಪೂಜೆಗೆ ಬಳಸಬಹುದು ಅನ್ನುವಂಥದ್ದನ್ನು ಕಾಣಬಹುದು. ನೀಲ ನೈದಿಲೆ ಅಂದರೆ ಶ್ರೀಕೃಷ್ಣ ನೀಲಮೇಘ ಶ್ಯಾಮನಾದ್ರಿಂದ ನೀಲ ಬಣ್ಣದ ಹೂಗಳನ್ನು ಕೃಷ್ಣನಿಗೆ ಸಮರ್ಪಿಸೋದ್ರಿಂದ ಆತನ ಒಂದು ಕೀರ್ತಿಗೆ, ಆತನ ಒಂದು ಇದಕ್ಕೆ ನಾವು ಪಾತ್ರರಾಗ್ತೇವೆ, ಸಂತುಷ್ಟರಾಗ್ತಾನೆ ಅನ್ನುವಂಥದ್ದು. ಇನ್ನು ಮಧುಮಾಲತಿ ಕೂಡ ಸುಗಂಧಭರಿತವಾದ ಕುಸುಮ, ಇದನ್ನು ಕೂಡ ಶ್ರೀಕೃಷ್ಣನ ಪೂಜೆಗೆ ಅಗತ್ಯವಾಗಿ ಬಳಸಬಹುದಾಗಿದೆ. ಹಾಗಾಗಿ ಸನಾತನ ಧರ್ಮದಲ್ಲಿ ಈ ಎಲ್ಲ ಹೂಗಳನ್ನು ಪೂಜೆಗೆ ಬಳಸಬಹುದು ಎಂಬುದನ್ನು ಕಾಣ್ಬೋದು. ಇದೇ ವೈಜಯಂತಿ ಮಾಲಾ. ಈ ಹೂ ಇದೊಂದು ಕಾಡು ಕುಸುಮ, ಹಾಗಾಗಿ ಇದರ ಪರಿಚಯ ಸಾಕಷ್ಟು ಜನರಿಗಿಲ್ಲ. ಈ ವೈಜಯಂತಿ ಮಾಲಾ ಬೀಜಗಳನ್ನು ಶ್ರೀಕೃಷ್ಣನಿಗೆ ರಾಧೆ ಮಾಲೆ ಮಾಡಿ ಹಾಕ್ತಿದ್ದದ್ದನ್ನು ಕಾಣ್ಬೋದು. ಹಾಗಾಗಿ ಈ ಎಲ್ಲ ಕಾರಣದಿಂದ ವನಮಾಲ ಎಂಬ ಹೂವು ಕೂಡ ಶ್ರೇಷ್ಠವಾದದ್ದು. ಇದಾಗಿತ್ತು ಇಂದಿನ ವಿಶೇಷ.